ನಮಸ್ಕಾರ ರೀ, ಎಲ್ಲರೂ ಹೆಂಗದೀರಿ, ಆರಾಮದೇರಿ ಅಂತ ಅನ್ಕೋತೇನಿ. ನಾವು ಕೂಡ ಆರಾಮದೇ ನೋಡ್ರಿ. ಇವತ್ತು ಬ್ಯಾಂಕಿಗೆ ಬಂದೇವಿ. ನಿನ್ನೆ ವಿಡಿಯೋದಾಗ ನಾ ಹೇಳಿದ್ನಲ್ಲ, ಬಂಗಾರದ ಬಿಡಿಸಿ ಮತ್ತೆ ಇಡಬೇಕು, ಇಪ್ಪತ್ನಾಲ್ಕು ಗಂಟೆ ಹೇಳಿದಾರ ಅಂಥೇಳಿ. ಹಾಗಾಗಿ ಬ್ಯಾಂಕಿಗೆ ಬಂದಿದ್ವಿ. ಬೆಳಗ್ಗೆ ಬೆಳಗ್ಗೆನೆ ಎದ್ದಾರ. ಇವತ್ತು ಅತ್ತಿ ಕಡೆ ಹೋಗಲಿಲ್ಲ ಆಸ್ಪತ್ರೆಗೆ. ಬ್ಯಾಂಕಿಂದ ಬಂಗಾರ ಬಿಡಿಸ್ಕೊಂಡು, ಅಂದ್ರೆ ಈ ಬ್ಯಾಂಕ್ನಾಗ ಒಂದು ಪ್ರಾಬ್ಲಮ್ ಆಗ್ಬಿಟ್ಟೈತ್ರಿ ಅವ್ರದ್ದು. ಅಂದ್ರೆ ಏನೋ ಫಸ್ಟ್ ಎಲ್ಲ ರಿನ್ವಲ್ ಇತ್ತು ಇಲ್ಲಿ, ಈಗ ರಿನ್ವಲ್ ಇಲ್ಲ ಅಂತ ಅದು ಅವ್ರ ಏನೋ ಪರ್ಸ್ನಲ್ ಪ್ರಾಬ್ಲಮ್ ಅಂತ. ಹಾಗಾಗಿ ಅಲ್ಲಿ ಗೋಲ್ಡ್ ಇಟ್ಟವ್ರೆಲ್ಲರೂ ವಾಪಸ್ ರಿಟರ್ನ್ ಬಿಡಿಸ್ಕೊಂಡು ಹೋಗ್ರಿ ಅಂತ ಎಲ್ಲರಿಗೂ ಹೇಳಕತ್ಬಿಟ್ಟಾರ, ಮೆಸೇಜನ್ನು ಹಾಕಕತ್ತಾರ. ಹಾಗಾಗಿ ಬಿಡಿಸ್ಕೊಂಡು ಕಾಸು ಹೋಗಾಕಂತ ಬಂದ್ವಿ ಇಲ್ಲಿಗೆ. ಅಲ್ಲಿ ಬಿಡ್ಸ್ಕೊಂಡು ಆದ ಬಳಕ ನೋಡ್ರಿ, ಅಲ್ಲಿ ಇಟ್ಕೊಳ್ಳಿಲ್ಲ. ಹಾಗಾಗಿ ಮತ್ತೆ ಇಲ್ಲಿ ಬೇರೆ ಕಡೆ ಕೆ ವಿ ಜಿ ಬ್ಯಾಂಕ್ ಒಳಗೆ ಬ್ಯಾಂಕ್ ಇತ್ತು, ನಂದೊಂದು ಪಾಸ್ಬುಕ್ ಇತ್ತಲ್ಲ, ಹಂಗಾಗಿ ಕೆ ವಿ ಜಿ ಕಡೆ ಬಂದ್ವಿ. ಬಂದು ಕಾಸು ಇಲ್ಲಿ ಏನು ಗೋಲ್ಡ್ ಇಟ್ಟು ಮತ್ತೆ ರಿಟರ್ನ್ ರೊಕ್ಕ ತಗೋಬೇಕು. ಮತ್ತು ಈಗ ಆಸ್ಪತ್ರೆ ಖರ್ಚಿಗೆ ಅದಕ್ಕೆ ಇದಕ್ಕೆ ಬೇಕು. ಈಗ ಒಬ್ರ ಹತ್ರ ಏನು ಇಸ್ಕೊಂಡೇವಲ್ಲ, ಮತ್ತು ಅದನ್ನು ರಿಟರ್ನ್ ವಾಪಸ್ ಅವ್ರಿಗೆ ಕೊಡ್ಬೇಕು. ಹಾಗಾಗಿ ಮತ್ತು ಒಂದೆರಡು ಸಾವಿರ ಎಲ್ಲ ತೊಂಬತ್ತು ಸಾವಿರ ಬರ ಬೇಕು ಕೊಡ್ಬೇಕ್ರಿ ನಮಗೆ ಅವ್ರಿಗೆ. ಹಾಗಾಗಿ ಮತ್ತೆ ಇಲ್ಲಿ ಬ್ಯಾಂಕಿಗೆ ಬಂದ್ವಿ. ಇಲ್ಲಿ ಬಂದು ಬಂಗಾರ ಇಟ್ಟು ಹೋದ ಇಟ್ಟು ವಾಪಸ್ ಅವ್ರಿಗೆ ದುಡ್ಡು ಕೊಡ್ಬೇಕಂತ ಹೇಳಿ ಬಂಗಾರ ಚೆಕ್ ಮಾಡತ್ತಿದ್ರು ಅವ್ರು. ಅಂದ್ರೆ ಒಂದು ಬಂಗಾರದ ಉಂಗುರ ಸ್ವಲ್ಪ ಹಾರ್ಡ್ ಇತ್ತದ, ಹಾಗಾಗಿ ಅದನ್ನು ಚೆಕ್ ಮಾಡತ್ತಿದ್ರು. ಯಾವ ರೀತಿ ಚೆಕ್ ಮಾಡ್ತಾರೆ ನೋಡ್ರಿ ಬಂಗಾರ. ನಾನು ಇದು first time live ಆಗಿ ನೋಡಕತ್ತಿರೋದು.
ಹೆಂಗೆ ಗೊತ್ತಾಕತ್ರಿ?
ರಬ್ಬು ಮೂಡ್ತದೆ.
ರಬ್ ಮೂಡ್ತೈತೇನ್ರಿ?
ಐತೇನ್ರಿ ರಬ್ಬು? ಗೆರೆ ಕಾಣಂಗಿಲ್ಲ.
ಹಾಂ ಹಾಂ ಹಾಂ
ಗೆರೆ ಆದ್ರೆ ಬಂಗಾರ ಇರಲಿಲ್ಲ ಅಂದ್ರೆ ಏನು ಇರಂಗಿಲ್ಲ.
ಏನು ಬರೋದೇ ಇಲ್ರಿ. ಬಂಗಾರ ಇದ್ರೆ ಆ ಲೈನ್ ಇರ್ತೈತ್ರಿ.
ಹ್ಞೂ.
ಏನರ ಮಾಡ್ತಾರಂದ್ರಿ.
ಇದು ಅವತ್ತಿನ ವಿಡಿಯೋ ಅಲ್ರಿ, ಮತ್ತು ತಿರುಗ್ ದಿನ ವಿಡಿಯೋ ಮಾಡಿದೆ. ಯಾಕೆ ಬಂದ್ಮ್ಯಾಗ ಸಿಕ್ಕಾಪಟ್ಟೆ ಲೇಟಾಗಿ ಬಂದ್ವಿ. ಲೇಟಾಗಿ ಬಂದ್ಮ್ಯಾಗ ಟಯರ್ಡ್ ಆಗಿತ್ತಲ್ಲ, ಹಾಗಾಗಿ ವಿಡಿಯೋ ಕಂಟಿನ್ಯೂಸ್ ಮಾಡೋಕ್ಕಾಗಲಿಲ್ಲ. ತಿರುಗ್ ದಿನ ಮತ್ತು ಎಲ್ಲ ಮಾಮೂಲಿ ನಮ್ಮ ಮನೆಯವ್ರೊಬ್ಬರು ಹೋಗ್ಯಾರ ಆಸ್ಪತ್ರೆ, ಇವತ್ತು ನಾವೇನು ಹೋಗಲಿಲ್ಲ, ಹಂಗೆ ಉಳ್ಕೊಂಡಿದ್ವಿ ಮನ್ಯಾಗನ. ಈಗ ಎಲ್ಲ ಕೆಲಸ ಮುಗ್ಸ್ಕೊಂಬಳಕ್ ವಿಡಿಯೋ ಸ್ಟಾರ್ಟ್ ಮಾಡಿದ್ದೆ ನೋಡ್ರಿ.
ಅಂಥೇಳಿ ಅಂದ್ರೆ ಹಾಗಾಗಿ ಹೋಗ್ಲಿಲ್ಲ ನೋಡ್ರಿ ಇವತ್ತು. ಮಾಮೂಲಿ ಜಳಕ ಪೂಜೆ ಎಲ್ಲ ಆತ. ನಮ್ಮ ಗಿಡದಾಗ ಹೂ ಆಗಿದ್ದು ಭಾಳ. ನಿನ್ನೆ ಮೊನ್ನೆ ಯಾಕ ಮತ್ತೆ ಆರಾಮಲ್ಲ ಅಂದ್ ಹೂವು ಹರಿದಿದ್ದಿಲ್ಲ ನೋಡ್ರಿ, ಆಗೋದು ಉದ್ರದು ಆಗತ್ತಿತ್ತ. ಇವತ್ತೂ ಭಾಳ ಆಗಿದ್ದು. ನಮ್ಮ ಚಿನ್ನಕ್ಕೆ ಜುಟ್ಲ ಹಾಕಿ ಹೂ ಹಾಕ್ಯಾನ, ಹೆಂಗೆ ಕಾಣತ್ತದ ನೋಡ್ರಿ. ತೋರ್ಸಮ್ಮ ನೀನು ಹೂ ತೋರ್ಸು. ಅವ್ವ ಮುದುಕಿ ಆಗ ಬಾ, ಮುದುಕಿ ಅದ ಬಾ. ಹೂವ ಮುದುಕಿ ಬಂತವ, ಮುದುಕಿ ಬಂತವ, ಮುದುಕಿ ಬಂತವ, ಮುದುಕಿ ಬಂತವ, ಮುದುಕಿ ಬಂತವ, ಮುದುಕಿ ಬಂತವ. ಹ್ಞೂ ಮುದುಕಿ. ಮನ್ಯಾಗ ಇಬ್ರು ಆಗ್ಬಿಟ್ಟವಿ, ಏನು ಕೆಲಸನೂ ಮಾಡೋಂಗಾಗಲ್ತು, ಏನಿಲ್ಲ. ನಮ್ಮ ಗೌರಿ ಒಬ್ಬಾಕಿ ಒದ್ರಾತಾಳ, ನಾವು ಹಾಕಿ ಬಂದನಿ, ಆದ್ರೆ ಮತ್ತೆ ಒದ್ರದ ಒದ್ರದ ಮಾಡ್ತಾಳೆ. ಮಳೆ ಮಾಡಾಗೈತಿ ನಿನ್ನೆನು ಸಿಕ್ಕಾಪಟ್ಟೆ ಮಳೆ, ಗುಡುಗು ಸಿಡ್ಲು ಎಲ್ಲ ಕೂಡಿ ಆತು ನೋಡ್ರಿ. ಸಿಕ್ಕಾಪಟ್ಟೆ ಮಳೆ. ನಮ್ಮ ನಿನ್ನೆ ಹಿತ್ಲಾನ್ ಗುಂಡಿ ಎಲ್ಲ ತುಂಬೈತಿ. ನಮ್ಮ ಚಿನ್ನುಗೂ ಬೋರ್ ಆಗತೈತಿ. ನಮ್ಮ ಗೌರಿ ಒದ್ರಾಕತ್ತಾಳ. ಮೇವ ನೀರೆಲ್ಲ ಹಾಕಿದ್ರು ಒದ್ರೋದು ಬಿಡವಳ. ಮನ್ಯಾಗ ಬೇಜಾರಾದಂಗೆ ಆತೈತಿ ನೋಡ್ರಿ, ಯಾರು ಇಲ್ದಕ್ಕೆ. ಇವತ್ತು ನಮ್ಮ ಅತ್ತಿದ ಸ್ಕ್ಯಾನ್ ಕೊಟ್ಟಾರ.
ಸ್ಕ್ಯಾನಿಂಗ್ ರಿಪೋರ್ಟ್ನಾಗ ಏನೇನು ಬರ್ತೈತೆ ಗೊತ್ತಿಲ್ಲ, ಬತ್ ಬೆಲ್ ಗೊತ್ತಾಕೈತಿ. ಕಂಟಿನ್ಯೂಸ್ ಆ ಫೋನ್ ಹಚ್ಚಾತನಿ, ಖರೆ ಯಾರು ಫೋನ್ ಎತ್ತುವಲ್ರಿ. ಏ ಬೀಳ್ತಿ ಬೀಳ್ತಿ. ಈಗ ಫೈನಲೈಸ್ ಆಗೋದು ಸ್ಕ್ಯಾನಿಂಗ್ ರಿಪೋರ್ಟ್ ಬಂದ್ಮೇಲೆ ನೋಡ್ರಿ. ಸ್ವಲ್ಪ ಕಾಲು ಕೈ ಇನ್ನೂ ಬಾವು ಅದಾವಲ್ಲ, ಹಾಗಾಗಿ ಇನ್ನೂ ಏನು ಹೇಳುವಲ್ರ. ಅಂದ್ರೆ ಮೂರು ಒಮ್ಮೆಗೆ ಆಗಿದಾವೆ ಅವ್ರಿಗೆ. ಇತ್ತಾಗ ಜಾಂಡೀಸು ಕೂಡೈತಿ, ಮತ್ತು ಟೈಫಾಯ್ಡ್ಗೂ ಆಗೈತಿ, ತಿರ್ಗಾ ಮತ್ತು ಬಿಳಿ ರಕ್ತ ಕಣಗಳು ಸಮೇತ ಕಡಿಮೆ ಆಗಿದಾವೆ. ಇನ್ನೇನು ಬಿ ಪಿ ಬರ್ತಾ ಬರ್ತಾ ದಿನಕ್ಕೆ ದಿನ ಇನ್ನೂ ಕಡಿಮೆ ಆಗತೈತಿ, ಹೆಚ್ಚಿಗೆ ಆಗ್ವಲ್ತಂತ ಮತ್ತು ನಿನ್ನೆನೂ ಹೇಳಿದ್ರೆ. ಅವ್ರು ಏನು ಮನಸ್ಸಿನಾಗ ಇಟ್ಕೊಂಡಾರೋ, ಏನು ಟೆನ್ಷನ್ ಮಾಡ್ಕೊಂಡಾರೋ ಒಂದು ಗೊತ್ತಾಗವಲ್ತ. ಒಂಥರ ಭಾಳ ಹೆದರಿಕೆ ಆತೈತಿ. ಇವತ್ತೇನು ಅನ್ನೋದು ಗೊತ್ತಾಕೈತಿ. ನಿನ್ನೆ ಮಾತಾಡಿದ್ರು ಫೋನ್ಯಾಗ ಖರೆ ಮತ್ತು ತೊದ್ಲ ಬದ್ಲನ ಮಾತಾಡತ್ತಾರ, ಕ್ಲಿಯರಾಗಿ ಮಾತಾ ಬರುವಲ್ಲ ಅವ್ರಿಗೆ. ತೊದಲ್ತಾರ, ಒಂದೊಂದ್ಸರಿ ಗುರ್ತು ಹಿಡಿತಾರ, ಒಂದೊಂದ್ಸರಿ ನಾ ಯಾಕೆ ಇಲ್ಲಿ ಬಂದೆ, ನೀ ಹೊಂಟೇವನ ಹಿಂಗೆ ಏನೇನೋ ಮಾತಾಡ್ತಾರೆ. ಏ ಬೈಯಕೋ ಬರ್ತದನ. ಮಧ್ಯಾಹ್ನ ಖಾಲಿ ಹೊಟ್ಟೆ ಸ್ಕ್ಯಾನ್ ಹೇಳ್ಯಾರಂತೆ, ಇನ್ನೂ ಮ ಟೈಮ್ ಭಾಳ ಆಗತೈತಿ. ಪಾಪ ಅವ್ರಿಗೆ ಹಸು ಹೆಂಗೆ ತಡ್ಕೊಂಡಾರ ಏನಾರಿಗೆ ಗೊತ್ತಾ, ಯಾಕಂದ್ರೆ ತಡ್ಕೊಳ್ಳೇಬೇಕಲ್ರಿ, ಮತ್ತು ಅನಿವಾರ್ಯ ಐತೆ. ಹಾಗಾಗಿ ಈ ಸ್ಕ್ಯಾನಿಂಗ್ ಮಾಡಿದ್ಮೇಲೆ ರಿಪೋರ್ಟ್ ಬಂದ್ಮೇಲೆ ಏನು ಅನ್ನೋದು ಗೊತ್ತಾಕೈತಿ. ಅಲ್ಲಿ ತನಕ ಕಾಯ್ಬೇಕು, ಅದಕ್ಕೋಸ್ಕರ ವೇಟ್ ಮಾಡತ್ತನ. ಓ ನನ್ನ ಮದುವೆ ಆದಾಗಿಂದ ನೋಡ್ರಿ ಮೊದಲೇ ಸರಿ ಸಂತಿಗೆ ಹೋಗಿದ್ದು ನಾನು ನನ್ನ ವೈಯಕ್ತಿಕವಾಗಿ. ಇಲ್ಲಾಂದ್ರೆ ಯಾವಾಗೂ ಹೋಗೇ ಇಲ್ಲ, ನನಗೆ ಸಂತಿದು ಅಷ್ಟೊಂದು ಗೊತ್ತಾಗೋದಿಲ್ಲ. ಯಾಕಂತ ಅವ್ರ ಮನೆ ಇದ್ದಾಗ ಅಷ್ಟೊಂದು ಏನು ಮಾಡಿಲ್ಲ ನಾವು ಸಂತಿದದು. ಈಗ ಇಲ್ಲಿ ಬಂದ ಬಳಕಂತೂ ಮಾಡೇ ಇಲ್ಲ ಒಟ್ಟು. ತಿಳಿದಷ್ಟು ಕಾಯಿಪಲ್ಯ ಎಲ್ಲ ತಂದನಿ. ಏ ಸೊಳ್ಳೆ ದಿ ಸೊಳ್ಳೆ ಇದೊಂದು ಚಾಲು. ಬರ್ರಿ ಏನೇನು ತಂದೇನು ತೋರಿಸ್ತಾನಂತ ನಿಮಗೆ. ನಾ ಮೇಡಮ್ ಅವ್ರು ಸಂತಿ ಮಾಡ್ಕೊಂಬಂದಾರ ನೋಡ್ರಿ. ಏನೇನು ತಂದಿಯಮ್ಮ ಸಂತಿನ? ಹಾಂ, ಕಾಯಿಪಲ್ಯ ನೀ ಮಾಡ್ಕೊಂಬಂದೇನ ಇವತ್ತು? ಮನೆ ಬೇಕಾಯ್ತು ಕಾಯಿಪಲ್ಯ. ಅಕ್ಕ ರೀ ಟೊಮೊಟೊ ಎಷ್ಟು ರೂಪಾಯಿ ರೀ? ಹ್ಞೂ ರೀ. ಡೊಣ್ ಮೆಣಸಿನ್ಕಾಯಿ ಹೆಂಗೆ ರೀ? ಹಾಂ ರೀ. ಇಷ್ಟು ತಂತಿ ತಂದ ನೋಡ್ರಿ. ಟೊಮೆಟೊನ ತೊಗೊಂಡನಿ, ಹೀರಿಕಾಯಿ, ದೊಣ್ಣ ಮೆಣಸಿನ್ಕಾಯಿ, ಎರಡು ಎಲೆಕೋಸು, ಕ್ಯಾರೆಟು, ಆಲೂಗಡ್ಡೆ. ನನ್ನ ಮಗಳು ಕೊಯ್ಯಾಕತ್ತ ನೋಡ್ರಿ ಆಗಲಿ ಪಲ್ಯ ಮಾಡಕ್ಕೆ. ಬಟಾಣಿ ಕಾಳು ಮತ್ತು ಒಂದು ದಿವಸ ತೆಳ್ಳನ್ ಬ್ಯಾಳಿ ತೊಗೊಂಬಂದೇವಿ, ಮಂಡಕ್ಕಿ ತಂದನಷ್ಟು. ಭಾಳ ಮಾಡಿಲ್ಲ. ಮೆಣಸಿನ್ಕಾಯಿ ಅವೆಲ್ಲ ಇದ್ವಲ್ಲ, ಸ್ವಲ್ಪ ಸ್ವಲ್ಪ ತೊಗೊಂಬಂದೇನು ತಿಳಿದಷ್ಟು. ಒಂಥರ ಗಡಿಬಿಡಿ ಗಡಿಬಿಡಿ ಆದಂಗೆ ಆಕತ್ ನಾನು ಕಡ್ರಿ. ಯಾವಾಗಲೂ ನನ್ನ ಮದುವೆ ಬಂದಾಗಿಂದ ಇವತ್ತಿನ ತನಕ ಕೈ ಚೀಲ ಹಿಡ್ಕೊಂಡು ಸಂತಿಗೆ ಹೋಗಿದ್ದ ಗೊತ್ತಿಲ್ಲ ನನಗೆ. ಹೆಂಗೆ ಸಂತಿ ಮಾಡ್ತಾರೆ ನಮ್ಮ ಗಂಡನ ಮನೆ ಗಂಡನೂರಾಗ ಯಾವ ರೀತಿ ಇರ್ತೈತೆ ಅನ್ನೋದು ಕೂಡ ನಂಗೆ ಗೊತ್ತಾಯ್ತಿದ್ದಿಲ್ಲ. ಲಾಸ್ಟ್ ಟೈಮ್ ಒಮ್ಮೆ ನಮ್ಮ ಸಣ್ಣವ್ರ ಜೋಡಿ ಹೋಗಿದ್ದೆ ನಾನು. ಆವಾಗೆಲ್ಲ ನಾನು ಸಣ್ಣವನ್ನ ತೊಗೊಂಡಿದ್ಲ. ಅದ್ರ ನಂತರ ಮತ್ತೊಮ್ಮೆ ಹೋಗಿದ್ದೇ ಇಲ್ಲ, ಇದೇ ಸರಿ ಹೋಗಿದ್ದೆ ನೋಡ್ರಿ. ಒಂಥರ ಅಲ್ಲಿ ಹೋಗಿ ನೀ ತಗೊಂಡ ಏನು ತೊಗೋಬೇಕು ಏನು ತೊಗೋಬಾರ್ದು ಒಂದು ಗೊತ್ತಾಗಲ್ತ. ನಮ್ಮ ಮನೆಯವ್ರು ಬರ್ತಾರೆ ಅಂತಂದು ಇಲ್ಲಿ ತನಕ ಹಾದಿ ಕಾದಿ ಬರಲೇ ಇಲ್ಲ ಅವ್ರು. ಮತ್ತು ಇನ್ನು ಕತ್ಲಾದ್ರೆ ಚಿನ್ನೂನ ಬೇಕಿನ ಎಲ್ಲಿ ಕರ್ಕೊಂಡು ಹೋಗೋದು ಕತ್ತಲ್ದ ಬ್ಯಾಡ ಅಂತಂದು ಇಲ್ಲಿ ಬಾಜು ಮನೆಯವ್ರ ಕೊಟ್ಟು ಬೆಳಕಿದ್ದಾಗನ ಹೋಗಿ ಬಡ ಬಡ ತೊಗೊಂಬಂದ್ಬಿಟ್ಟೆ. ಇನ್ನು ರಿಪೋರ್ಟ್ ಬಂದೈತೆ ನಮ್ಮ ಅತ್ತಿದ.
ಅದೇನು ಅನ್ನೋದು ಪ್ರಾಬ್ಲಮ್ ಇನ್ನೂ ಬಂದಿಲ್ಲ ಅಂತ ಡಾಕ್ಟ್ರ. ಹಾಗಾಗಿ ಅತ್ತಾಗೊಂದು ಮನಸ್ಸು ಇತ್ತಾಗೊಂದು ಮನಸ್ಸಾಗೈತಿ. ಅದೇನು ವಿಷಯ ಹೇಳ್ತಾರೋ ಏನು ಮಾಡ್ತಾರೆ, ಆಕ್ಸಿಜನ್ನು ತೆಗ್ದಿಲ್ಲ ಅಂತ ಹಾಕಿದ್ದ. ಸ್ವಲ್ಪ ಉಂಡಿದ್ದ ಇವತ್ತು ಪರವಾಗಿಲ್ಲ ಅಂತ, ಉಂಡಿದ್ದೇನು ವಾಂತಿ ಅದು ಆಗಿಲ್ಲ, ಊಟ ಮಾಡಕತ್ತಾಳ ಅಂತಂದು ಅಂದರು. ಲಿಕ್ವಿಡ್ ಟೈಪ್ ಜಾಸ್ತಿ ಹೊಂಟೈತ್ರಿ, ಅಂದ್ರೆ ಗಂಜಿ ಅಂಥದನ್ನು ಜಾಸ್ತಿ ಹೊಂಟೈತೆ, ಗಟ್ಟಿದ್ದ ಏನು ಕೊಟ್ಟೇ ಇಲ್ಲ. ಮೊನ್ನೆ ಒಂದ್ಸಲ ಇಡ್ಲಿ ಕೊಟ್ಟಿದ್ವಿ, ಅದು ವಾಂತಿ ಮಾಡಿದ್ರು ಅವ್ರು. ಹಾಗಾಗಿ ಸಜ್ಜಕ ಗಂಜಿ ಅಂಥದ್ದು ಇಂಥದ್ದು ಜಾಸ್ತಿ ಕೊಟ್ಟೇವಿ, ಹಣ್ಣುಗಳದು. ಚುಸ್ತಿ ಚಿನ್ನು ಹರಿತೈತದ ಹಾಳಿ. ಅವ್ರದ್ದು ಏನು ಬರ್ತೈತೆ ಅನ್ನೋದು ನೋಡ್ಬೇಕ್ರಿ. ಎಷ್ಟೊತ್ತಿಗೆ ಬರ್ತಾರೆ ಗೊತ್ತಿಲ್ಲ ಡಾಕ್ಟ್ರ್. ಏ ಹರಿತೈತಮ್ಮ. ಅವ್ರು ಬಂದಮೇಲೆ ಏನಾಗೈತಿ ಏನು ಬಿಟ್ಟೈತಿ, ಇನ್ನೂ ಎಷ್ಟು ದಿನ ಇರ್ತಾರೆ, ಏನೇನು ಮುಂದಿನ ಟ್ರೀಟ್ಮೆಂಟ್ ಅನ್ನೋದನ್ನು ಅವ್ರು ಬಂದ್ಮೇಲೆ ಡಿಸೈಡ್ ಆಕೈತೆ. ಹರಿತೈತಿ ಚಿನ್ನು, ಹರ್ದಿ ನೋಡಣ್ರಿ ಏನೇನು ಆಕೈತೆ ಅಂಥೇಳಿ. ಇವತ್ತು ಸ್ಪೆಷಲಾಗಿ ಏನಿಲ್ಲ ಇವ ಅಂತ ನಂಗೆ ಯಾಕೆ ಇವತ್ತು ವಿಡಿಯೋ ಕಂಟಿನ್ಯೂ ಮಾಡೋಕೆ ಮನಸ್ಸಾಗಲ್ತ. ಇಲ್ಲಿಗೆ ಇವತ್ತು ಎಂಡ್ ಮಾಡತ್ತೇನೆ ವಿಡಿಯೋನ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇನೆ. ನಾಳೆಗೆ ಏನೇನು ಆಕೈತೆ ಅಂತ ನೋಡೋಣ ಅಂತ. ಇನ್ನೂ ನಮ್ಮ ಮನೆಯವ್ರು ಬಂದಿಲ್ಲ, ಏನು ಒಂಬತ್ತರ ಬಸ್ಸಿಗೆ ಬರ್ತಾರೆ ಹತ್ತರ ಬಸ್ಸಿಗೆ ಬರ್ತಾರೆ ಗೊತ್ತಿಲ್ಲ. ಅವ್ರು ಬಂದ ಮೇಲೆ ಏನನ್ನೋ ವಿಷಯ ಗೊತ್ತಾಕೈತಿ, ನೋಡೋಣ ಏನಾಕೈತೆ ಅಂಥೇಳಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇನಂತ. ಫಸ್ಟ್ ಟೈಮ್ ಯಾರೆಲ್ಲ ನೋಡಕತ್ತಿರಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಸಪೋರ್ಟ್ ಭಾಳ ಮುಖ್ಯ ಐತಿ. ನಾನು ಯಾಕೆ ವಿಡಿಯೋ ಮಾಡತ್ತೇನೆ ಅನ್ನೋದು ರೀಸನ್ ಸಮೇತ ಹೇಳಿದ್ದೇನೆ. ಹಾಂ, ಮುಂದಿನ ನಿಮಗೆ ಬಿಟ್ಟಿದ್ದ. ಸಪೋರ್ಟ್ ಮಾಡ್ತೀರಿ ಅಂತ ಅನ್ಕೊಳಕತ್ತೇನಿ. ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಕ್ಕೆ ಹೋಗ್ಬೇಡ್ರಿ. ಹಂಗೆ ಮತ್ತೆ ಮುಂದಿನ ವಿಡಿಯೋದ ಮತ್ತೆ ನಾನು ನಿಮ್ಗೆ ಸಿಗ್ತೇನಂತ. ಎಲ್ಲರಿಗೆ ನಮಸ್ಕಾರ. ಪಾ ಹಾಕೊಂಡಾಳಷ್ಟುಕೊಂಡ.